ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಸಾಕ್ಷಿ ದೂರುದಾರ ಗುರುತಿಸಿದ್ದ ಹನ್ನೊಂದು ಹಾಗೂ ಹನ್ನೆರಡನೆಯ ಸ್ಥಳಗಳಲ್ಲಿ ಇಂದು ದಿನವಿಡೀ ಕಾರ್ಯಾಚರಣೆ ನಡೆಸಿದರೂ ಯಾವುದೇ ಕಳೆಬರಹಗಳ ಕುರುಹುಗಳು ಪತ್ತೆಯಾಗಿಲ್ಲ. ಕಳೆದ ಏಳು ದಿನಗಳಿಂದ ನಡೆಯುತ್ತಿರುವ ಕಾರ್ಯಾಚರಣೆಯಲ್ಲಿ ಇಂದು ಅತ್ಯಂತ ಮಹತ್ವದ ಕಾರ್ಯಾಚರಣೆ ಎಂದು ಗುರುತಿಸಲಾಗಿತ್ತು. ಆದರೆ ಈತ ಗುರುತಿಸಿದ್ದ ಎರಡೂ ಸ್ಥಳಗಳಲ್ಲಿ ಯಾವುದೇ ಕಳೆಬರಗಳು, ಅವಶೇಷಗಳು ಪತ್ತೆಯಾಗಿಲ್ಲ ಎಂದು ತಿಳಿದು ಬಂದಿದೆ. ಸಾಕ್ಷಿ ದೂರುದಾರ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಹದಿಮೂರು ಸ್ಥಳಗಳನ್ನು ಗುರುತಿಸಿದ್ದು, ಅದರಲ್ಲಿ ಹನ್ನೆರಡು ಸ್ಥಳಗಳನ್ನು ಅಗೆಯುವ ಕಾರ್ಯ ಈಗಾಗಲೇ ಪೂರ್ಣಗೊಂಡಿದೆ. ಇದರಲ್ಲಿ ಆತ ಗುರುತಿಸಿದ್ದ ಆರನೆಯ ಸ್ಥಳದಲ್ಲಿ ಹಾಗೂ ಇದಾದ ಬಳಿಕ ಸೋಮವಾರ ಆತ ತೋರಿಸಿದ ಇನ್ನೊಂದು ಹೊಸ ಸ್ಥಳದಲ್ಲಿ ಕಳೆಬರದ ಅವಶೇಷಗಳು ಪತ್ತೆಯಾಗಿತ್ತು. ಇನ್ನು ಆತ ಗುರುತಿಸಿದ ಹದಿಮೂರನೆಯ ಸ್ಥಳ ಮಾತ್ರ ಅಗೆಯಲು ಬಾಕಿ ಇದೆ. ನೇತ್ರಾವತಿ ಸ್ನಾನಘಟ್ಟದಿಂದ ಅಜಿಕುರಿಗೆ ಹೋಗುವ ರಸ್ತೆಯ ಬದಿಯಲ್ಲಿ ಹದಿಮೂರನೆಯ ಸ್ಥಳವನ್ನು ಗುರುತಿಸಲಾಗಿದೆ. ನಾಳೆ ಎಸ್ಐಟಿ ತಂಡ ಈ ಹದಿಮೂರನೆಯ ಸ್ಥಳವನ್ನು ಅಗೆಯುವ ಕಾರ್ಯವನ್ನು ನಡೆಸಲಿದ್ದು, ಅದರೊಂದಿಗೆ ಮೊದಲ ಹಂತದ ಪ್ರಕ್ರಿಯೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಮಂಗಳವಾರ ಬೆಳಗಿನಿಂದಲೇ ಎಸ್ಐಟಿ ತಂಡ ಕಾರ್ಮಿಕರನ್ನು ಉಪಯೋಗಿಸಿ ಹಾಗೂ ಹಿಟಾಚಿಯನ್ನು ಬಳಸಿ ಈ ಸ್ಥಳವನ್ನು ಅಗೆಯುವ ಕಾರ್ಯವನ್ನು ಮಾಡಿದ್ದರು. ಆತ ಗುರುತಿಸಿದ್ದ ಎರಡೂ ಸ್ಥಳಗಳಲ್ಲಿ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ. ಆತ ಗುರುತಿಸಿರುವ ಜಾಗಗಳಲ್ಲಿ ಮೃತದೇಹಗಳ ಅವಶೇಷಗಳು ಪತ್ತೆಯಾಗದ ಹಿನ್ನೆಲೆಯಲ್ಲಿ ಎಸ್ಐಟಿ ತಂಡ ಈ ತನಿಖೆಯನ್ನು ಯಾವ ರೀತಿಯಾಗಿ ಮುಂದೆ ಕೊಂಡೊಯ್ಯಲಿದ್ದಾರೆ ಎಂಬುದು ಕುತೂಹಲದ ವಿಚಾರವಾಗಿದೆ. ಈತ ಗುರುತಿಸಿದ ಆರನೆಯ ಸ್ಥಳದಲ್ಲಿ ಒಬ್ಬ ಗಂಡಸಿನ ಕಳೇಬರದ ಅವಶೇಷಗಳು ಪತ್ತೆಯಾಗಿದ್ದವು. ಸೋಮವಾರ ದಟ್ಟ ಕಾಡಿನ ನಡುವೆ ಈತ ತೋರಿಸಿದ ಜಾಗದಲ್ಲಿ ಒಂದು ತಲೆಬುರುಡೆ, ನೂರ ನಲವತ್ತಕ್ಕೂ ಹೆಚ್ಚು ಎಲುಬಿನ ತುಂಡುಗಳು ಪತ್ತೆಯಾಗಿದೆ. ಇದು ಒಂದೇ ವ್ಯಕ್ತಿಯ ಕಳೇಬರದ ಅವಶೇಷಗಳೇ ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಕಳೇಬರದ ಅವಶೇಷಗಳು ಇಲ್ಲಿ ಪತ್ತೆಯಾಗಿದೆ ಎಂಬುದು ತನಿಖೆಯಿಂದಷ್ಟೇ ತಿಳಿದು ಬರಬೇಕಾಗಿದೆ. ಈ ಬಗ್ಗೆಯೂ ಎಸ್ಐಟಿ ತಂಡ ತನಿಖೆಯನ್ನು ಮುಂದುವರಿಸಿದೆ. ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ ಕುತೂಹಲ ಮೂಡಲು ಕಾರಣವಾಗಿದ್ದ ಸಾಕ್ಷಿ ದೂರುದಾರನ ಹೇಳಿಕೆ ಹಾಗೂ ಬಳಿಕ ರಾಜ್ಯ ಸರ್ಕಾರ ರಚಿಸಿದ ಎಸ್ಐಟಿ ತಂಡ ಅತ್ಯಂತ ಪ್ರಾಮಾಣಿಕವಾಗಿಯೇ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಾ ಇದೆ. ಎಸ್ಐಟಿ ತಂಡದ ಕಾರ್ಯಾಚರಣೆಯ ಬಗ್ಗೆ ಸಾರ್ವಜನಿಕರು ಮೆಚ್ಚುಗೆಯನ್ನೇ ವ್ಯಕ್ತಪಡಿಸುತ್ತಿದ್ದಾರೆ. ಬುಧವಾರ ಹದಿಮೂರನೇ ಸ್ಥಳದ ಅಗತ್ಯ ಕಾರ್ಯ ಪೂರ್ಣಗೊಳ್ಳಲಿದ್ದು, ಇಲ್ಲಿ ಏನು ಲಭಿಸಲಿದೆ ಎಂಬುದು ಕುತೂಹಲದ ವಿಚಾರ. ಈ ಹದಿಮೂರನೇ ಸ್ಥಳದ ಕಾರ್ಯ ಮುಗಿದ ಬಳಿಕ ಎಸ್ಐಟಿ ತಂಡ ಯಾವ ರೀತಿಯಾಗಿ ಮುಂದಿನ ಹಂತದಲ್ಲಿ ಕಾರ್ಯನಿರ್ವಹಿಸಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.